ಹಲೋ ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ದಾವಣಗೆರೆ ಹತ್ರ ಇರುವಂತಹ ದೇವರ ಬೆಳಕೆರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವರ ಬೆಳಕೆರೆಯಲ್ಲಿ ಚೌಡಮ್ಮ ದೇವಸ್ಥಾನ ಇದೆ, ಅದು ಡ್ಯಾಮಿನ ಮೇಲಿದೆ. ಹಾಗೆ ಮೈಲಾರಲಿಂಗೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಬೆಳಗ್ಗೆ ತಿಂಡಿ ಮಾಡ್ಕೊಂಡಿದ್ವಿ, ಉಪ್ಪಿಟ್ಟು ಮಾಡಿದ್ದೆ ಸ್ವಲ್ಪ. ಉಪ್ಪಿಟ್ಟು ತಿನ್ಕೊಂಡು ನಾವು ಹೋಗಿ ಬಂದ್ವಿ. ನಾನು, ನಮ್ಮ ಮನೆಯವರು, ಹಾಗೆ ಮಕ್ಕಳು, ಅತ್ತೆ ಮಾವ, ಇಷ್ಟು ಜನ ಹೋಗಿದ್ವಿ ನಾವು ದೇವಸ್ಥಾನಕ್ಕೆ. ನೋಡಿ, ಇದು ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಇದು ದೇವಸ್ಥಾನ ಹಾಗೆ ದೇವರು ಅದು. ಹಾಗೆ ಡ್ಯಾಮಿನ ಮೇಲಿದೆ ಇದು ಚೌಡಮ್ಮ ದೇವಸ್ಥಾನ. ದೇವಸ್ಥಾನ ಅನ್ನೋಕ್ಕಿಂತ ಒಂದು ಮೂರ್ತಿ ಇಟ್ಟಿದ್ದಾರೆ, ಆದರೆ ತುಂಬ ಪವರ್ಫುಲ್ ದೇವರು ಇದು. ಇನ್ನು ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ್ಯರೋ ಮಾರ್ಕು, ಅಲ್ಲಿ ದೇವಸ್ಥಾನ ಇದೆ. ಕೆಳಗೆಲ್ಲ ನೀರು ಹರ್ಕೊಂಡು ಹೋಗುತ್ತೆ, ಮೇಲೆ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ ಇದು ನೋಡೋದಕ್ಕೆ. ಈ ಥರ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು ಮೇಲೆ. ಮೇಲೆ ಹತ್ಕೊಂಡು ಹೋದರೆ ಈ ಥರ ದೇವಿ ಇರುತ್ತೆ. ಹಾಗಾದರೆ ಬನ್ನಿ ಹೋಗೋಣ. ನೋಡಿ, ಇದು ದೇವಸ್ಥಾನ ಇದೆಯಲ್ಲ, ಇದು ದೇವರ ಬೆಳಕೆರೆ ಎಲ್ಲ ಇದೆಯಲ್ಲ, ಇದು ಹರಿಹರ ತಾಲೂಕಲ್ಲಿದೆ, ಹಾಗೆ ದಾವಣಗೆರೆ ಡಿಸ್ಟಿಕ್ಕಲ್ಲಿದೆ. ಇದು ದಾವಣಗೆರೆಯಿಂದ ಒಂದು 10ರಿಂದ 12 ಕಿಲೋಮೀಟರ್ ಆಗುತ್ತೆ ಇದು ಊರು ದೇವರ ಬೆಳಕೆರೆ ಅಂತ. ತುಂಬ ಚೆನ್ನಾಗಿದೆ ಇದು. ಇದು ಪ್ರವಾಸಿ ತಾಣ ಅಂತ ಹೇಳ್ಬೋದು ದಾವಣಗೆರೆಯಲ್ಲಿ. ತುಂಬ ಜನ ಮಳೆ ಬಂದಾಗ ತುಂಬ ಜನ ಇದನ್ನು ನೋಡೋದಕ್ಕೆ, ಡ್ಯಾಮ್ ನೋಡೋದಕ್ಕೆ ತುಂಬ ಜನನೇ ಬರ್ತಿರ್ತಾರೆ. ಈಗ ರೀಸೆಂಟಾಗಿ ಮಳೆಯೆಲ್ಲ ತುಂಬ ಚೆನ್ನಾಗಾಗಿತ್ತಲ್ಲ, ಅದಕ್ಕೆ ನೀರು ಬಿಟ್ಟಿದ್ರು. ಅದನ್ನು ಭದ್ರಾ ಜಲಾಶಯಕ್ಕೆ ನೀರು ಬಿಟ್ಟಿದ್ರು. ಚೆಕ್ ಡ್ಯಾಮ್ ಇದು, ಅದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಾಗಿ ಇದು ನೀರಾವರಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ, ನೇಚರೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಕಾರಲ್ಲಿ ಹೋಗೋದಕ್ಕಿಂತ ಬೈಕಲ್ಲಿ ಹೋದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ವ್ಯೂ ಎಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ತುಂಬ ಗ್ರೀನರಿ ಇರುತ್ತೆ ಇಲ್ಲೆಲ್ಲ ಫುಲ್ಲು. ಜಾಸ್ತಿ ಅಡಿಕೆ ತೆಂಗು ಎಲ್ಲ ಹಾಕಿರ್ತಾರೆ, ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಬೈಕಲ್ಲೆಲ್ಲ ಹೋದರೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾಟಿ ಎಲ್ಲ ಮಾಡ್ತಾಯಿದ್ರು ನಾವು ಹೋಗೋ ಟೈಮಲ್ಲಿ. ಮಳೆ ತುಂಬ ಚೆನ್ನಾಗಾಗಿತ್ತಲ್ಲ, ನಾಟಿ ಎಲ್ಲ ಮಾಡಿದರು. ಇವಾಗ ಮೊದಲಿಗೆ ನಾವು ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸಿಗೆ ಬರುತ್ತೆ ಅದು, ದೇವರ ಬೆಳಕೆರೆ ಎಂಟ್ರೆನ್ಸಿಗೆ ದೇವಸ್ಥಾನ ಬರುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈ ದೇವರದು ವರ್ಷಕ್ಕೊಂದ್ಸಲ ಜಾತ್ರೆ ಇರುತ್ತೆ ಇಲ್ಲಿ, ಅದು ತುಂಬಾ ಚೆನ್ನಾಗಿ ನಡೀತಿರುತ್ತೆ ಜಾತ್ರೆ ಎಲ್ಲ. ಇವಾಗ ರೀಸೆಂಟಾಗಿ ಮಳೆ ಎಲ್ಲ ಆಯ್ತಲ್ಲ, ಆ ಟೈಮಲ್ಲಿ ಹೋಗಿದ್ದು ನಾವು. ನೋಡಿ, ಇದು ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ದೇವ್ರದ್ದು ವಾಹನ ಕುದುರೆ ಇದು, ಅದಕ್ಕೆ ಕುದುರೆನ ಇಟ್ಟಿದ್ರು ಎಂಟ್ರೆನ್ಸಲ್ಲೇ ಕುದುರೆ ಇಟ್ಟಿದ್ದಾರೆ. ದೇವರು ತುಂಬ ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿದರು. ಮೈಲಾರಲಿಂಗೇಶ್ವರ ಸ್ವಾಮಿ ದೇವರು ಹಾಗೆ ಗಂಗಮಾಳಮ್ಮ ದೇವಿ ಇದು. ನಮ್ಮ ಅಪ್ಪ ಅಮ್ಮರದು ಮನೆ ದೇವರು ಮೈಲಾರಲಿಂಗೇಶ್ವರ ಸ್ವಾಮಿ ದೇವರೇ. ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವಸ್ಥಾನ ಪುಟ್ಟದಾಗಿದೆ, ಆದರೆ ವಿಗ್ರಹ ಮಾತ್ರ ತುಂಬ ಚೆನ್ನಾಗಿತ್ತು. ಈ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಡ್ಯಾಮಿಗೆ ಹೋದ್ವಿ ನಾವು.
ನೋಡಿ, ಇದು ದೇವ್ರದ್ದು ಪಾದುಕೆ ಇಟ್ಟಿದ್ದಾರೆ, ಮೈಲಾರಲಿಂಗೇಶ್ವರ ಸ್ವಾಮಿದು ಪಾದುಕೆ ಇಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲೇ ಒಂದು ಪುಟ್ಟದಾಗಿ ಆಂಜನೇಯಂದು ದೇವಸ್ಥಾನ ಇದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇದು ನೋಡಿ ಆಂಜನೇಯ ಸ್ವಾಮಿ ದೇವರು. ತುಂಬ ಹಳೆ ದೇವಸ್ಥಾನ ಇದು. ಮಗುನ ಆನೆ ಮೇಲೆ ಕೂರಿಸಿದ್ವಿ. ಇದು ಪಾದುಕೆ ಇದೆ ನೋಡಿ ಇಲ್ಲಿ. ಈ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರು ಇರ್ತಾರೆ. ಆ ದೇವರಿಗೆ ಭಕ್ತರು ತುಂಬ ಜನ ಇದ್ದಾರೆ. ಹಾಗೆ ನೋಡಿ, ಇವಾಗ ಡ್ಯಾಮಿಗೆ ಹೋಗ್ತಾ ಇದ್ದೀವಿ ನಾವು. ಇದು ಡ್ಯಾಮ್, ಇದು ತುಂಬ ಚೆನ್ನಾಗಿದೆ ಡ್ಯಾಮ್. ಇದು 8 ಗೇಟ್ ಇದೆ ಡ್ಯಾಮಿಂದಕ್ಕೆ. ಇದು ರಿಸರ್ವಾಯರ್ ನೋಡಿ. ಇದು ಈ ಕಡೆ ನೀರೆಲ್ಲ ಶೇಖರಣೆ ಆದರೆ ಆ ಕಡೆಯಿಂದ ಬಿಡ್ತಾರೆ ನೀರು. ತುಂಗಭದ್ರಾ ನದಿಗೆ ನೀರು ಬಿಡ್ತಾರೆ. ಈ ಕಡೆ ಎಲ್ಲ ಕಲೆಕ್ಟ್ ಆಗಿರುತ್ತೆ. ಇದು ರಿಸರ್ವಾಯರ್. ಇದು ಪಿಕಪ್ ಡ್ಯಾಮ್ ಇದು ನೋಡಿ. ಇಲ್ಲೆಲ್ಲ ನೀರು ಶೇಖರಣೆ ಆಗಿರುತ್ತಲ್ಲ, ಅದನ್ನು ಈ ಸೈಡ್ ಬಿಡ್ತಾರೆ ನೀರು. ತುಂಬ ಮಳೆ ಆಗಿರುತ್ತಲ್ಲ, ಆ ಟೈಮಲ್ಲೆಲ್ಲ ನೀರು ಬಿಡ್ತಾರೆ. ಈ ಥರ ನೀರು ಬಿಟ್ಟು ಅದು ಸೀದಾ ಭದ್ರಾ ಜಲಾಶಯಕ್ಕೆ ಹೋಗುತ್ತೆ. ಇದು ನೀರು ತುಂಗಭದ್ರಾ ಇರುತ್ತಲ್ಲ, ಆ ಸೈಡ್ ಹೋಗುತ್ತೆ ನೀರು. 8 ಗೇಟ್ ಇದೆ ಇಲ್ಲಿ. 8 ಗೇಟಲ್ಲಿ ನೀರು ಬಿಟ್ಟಿದ್ರು. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಇದು. ಇಲ್ಲಿ ಫಿಶಿಂಗ್ ಎಲ್ಲ ಮಾಡ್ತಾರೆ ಇಲ್ಲಿ. ಹಾಗೆ ಇಲ್ಲಿ ಈ ಡ್ಯಾಮ್ ಇದೆಯಲ್ಲ, ಇದು 2286 ಚದುರ ಮೀಟರ್ ಇದೆ ಇದು ಡ್ಯಾಮು. ಹಾಗೆ ಇದು ಲಕ್ಷಾಂತರ ಎಕರೆ ಜಮೀನಿಗೆ ನೀರು ಒದಗಿಸುತ್ತೆ. ಇದು ಕೃಷಿಕರಿಗೆ ಒಂಥರ ಆಸರೆ ಅಂತಲೇ ಹೇಳ್ಬೋದು. ನಾವಿವಾಗ ಹೋಗ್ತಾ ಇರೋದು ದೇವಸ್ಥಾನ. ಅಲ್ಲಿ ಒಂದು ಇದು ಕಾಣ್ತಿದೆ ನೋಡಿ, ಗೋಪುರ ಕಾಣ್ತಿದೆ. ಅಲ್ಲಿ ಹೋಗ್ತಾ ಇದ್ದೀವಿ, ಕಾಣಿಸ್ತಿದೆ ನೋಡಿ. ಆವಾಗಲೇ ಆ್ಯರೋ ಮಾರ್ಕ್ ತೋರಿಸಿದ್ನಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ ನೆಕ್ಸ್ಟ್ ದೇವಸ್ಥಾನಕ್ಕೆ. ಓಕೆ, ನೀರು ನೋಡ್ತಾ ಇದ್ದೀವಿ ನೋಡಿ. ಆ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಜನನೇ ಬಂದಿದ್ದರು. ಯಾಕಂದರೆ ಈ ಮಳೆಗಾಲದಲ್ಲಿ ಇದು ಒಂಥರ ಪ್ರವಾಸಿಗರ ತಾಣ ಅಂತ ಹೇಳ್ಬೋದು. ಭಾಳ ಜನ ಬಂದಿದ್ದರು ಎಲ್ಲ. ಹಾಗೆ ಸೈಡಿಗೆ ಮೆಟ್ಲೆಲ್ಲ ಇದೆ, ಸ್ಟೆಪ್ಸ್ ಇದೆ. ಅಲ್ಲಿ ಇಳ್ಕೊಂಡು ಹೋಗಿ ನೋಡ್ಕೊಂಬಂದ್ವಿ ನಾವು. ನನ್ನ ಮಗ ಜಂಪ್ ಎಲ್ಲ ಮಾಡ್ತಾ ಇದ್ದ. ಈ ಕಡೆ ಸೈಡಿಗೆ ಈ ಥರ ಸ್ಟೆಪ್ಸ್ ಎಲ್ಲ ಇದೆ ನೋಡಿ. ಈ ಥರ ಸ್ಟೆಪ್ಸ್ ಎಲ್ಲ ಇಳ್ಕೊಂಡು ಹೋದರೆ ಕಾಣುತ್ತೆ, ಆದರೆ ಹುಷಾರಾಗಿರ್ಬೇಕು. ಇಲ್ಲಿ ಸ್ಲಿಪ್ ಆಗಿಬಿಟ್ರೆ ಬೀಳೋದು ಕಷ್ಟ ಇದು. ನೋಡಿ, ತುಂಬ ಫೋರ್ಸಾಗಿ ನೀರೆಲ್ಲ ಬರ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆಲ್ಲ. ಖುಷಿ ಆಗುತ್ತೆ ಅಲ್ವಾ? ಈ ಥರ ಒಂಥರ ಹಾಲಿನ ನೊರೆ ಥರ ಕಾಣಿಸ್ತಿದೆ ನೋಡಿ ಇಲ್ಲಿ. ಇಲ್ಲಿ ಬೋಟಿಂಗ್ ವ್ಯವಸ್ಥೆನೂ ಇದೆ ಅಂತ ಹೇಳ್ತಾರೆ. ಅದನ್ನು ನಾನು ನೋಡಲಿಲ್ಲ ಈ ಟೈಮಾಗಿ ಹೋದಾಗ. ಆದರೆ ಫಿಶಿಂಗ್ ಎಲ್ಲ ಮಾಡ್ತಾಯಿದ್ರು, ಮೀನೆಲ್ಲ ಹಿಡಿತಾಯಿದ್ರು. ಅದನ್ನು ಬ್ಯಾನ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ಯಾಕಂದರೆ ತುಂಬ ನೀರಿದ್ದಾಗ ಬಿಡಲ್ಲ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ನಾನು ಗೋಪುರ ಕಾಣಿಸ್ತಿತ್ತಲ್ಲ, ಅದು ದೇವಸ್ಥಾನ, ಚೌಡಮ್ಮ ದೇವಸ್ಥಾನ. ಆ ರೋಡಲ್ಲೇ ಈ ಥರ ಅಡಿಕೆದೆಲ್ಲ ಹಾಕಿದ್ರು. ಅದನ್ನ ವೀಡಿಯೋ ಮಾಡಿಕೊಂಡೆ ಸುಮ್ಮನೆ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ದಾರಿ ಇದೆ, ಅದರೆಲ್ಲ ಹೋಗಬೇಕು. ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ.
ಈ ದೇವಸ್ಥಾನ ತುಂಬ ಪವರ್ಫುಲ್ ದೇವರು ಇದು, ಚೌಡಮ್ಮ ದೇವಿ ಇದೆಯಲ್ಲ ಇದು. ಆ ಹುಣ್ಣಿಮೆ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ಪ್ರಸಾದದ ವ್ಯವಸ್ಥೆನೂ ಇರುತ್ತೆ ಇಲ್ಲಿ. ತಿಂಗಳಿಗೊಂದ್ಸಲ ಪ್ರಸಾದದ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ನಮ್ಮ ಮನೆಯಲ್ಲೇ ತಿಂಗಳಿಗೊಂದ್ಸಲ ನಾವು ಹೋಗೇ ಹೋಗ್ತೀವಿ. ಈ ಹುಣ್ಣಿಮೆ ಟೈಮಲ್ಲಿ ನಮ್ಮ ಮನೆಯಿಂದ ಯಾರಾದರೂ ಒಬ್ಬರು ಹೋಗೇ ಹೋಗ್ತಾರೆ. ಈ ಥರ ಇದೆ ನೋಡಿ, ಈ ಥರ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗಬೇಕು. ಮೇಲ್ಗಡೆನಿಂದ ನಿಂತ್ಕೊಂಡ್ಬಿಟ್ರೆ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀರೆಲ್ಲ ಇರುತ್ತಲ್ಲ, ಚೆನ್ನಾಗಿ ಕಾಣುತ್ತೆ. ಈ ಥರ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕು. ಮಳೆ ತುಂಬ ಜೋರಾದಾಗ ಇಲ್ಲೆಲ್ಲ ನೀರು ಫುಲ್ ಕವರ್ ಆಗುತ್ತಂತೆ, ದೇವಸ್ಥಾನ ಫುಲ್ ಕವರ್ ಆಗುತ್ತಂತೆ. ನಾವು ಹೋದಾಗ ಅಷ್ಟು ಜಾಸ್ತಿ ಮಳೆ ಇರಲಿಲ್ಲ. ಆದರೆ ನೋಡಿ ಹಿಂದ್ಗಡೆ ಎಲ್ಲ ನೀರು ಕಾಣ್ ಫಿಶಿಂಗ್ ಎಲ್ಲ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ಈ ಥರ ಮೇಲ್ ಕವರ್ ಮಾಡಿದ್ದಾರೆ ಅಷ್ಟೇ ಆ ದೇವಿಗೆ, ಫುಲ್ ಓಪನ್ ಇದೆ ನೋಡಿ. ಇದು ಚೌಡಮ್ಮ ದೇವಿ, ತುಂಬ ಪವರ್ಫುಲ್ ದೇವರು ಇದು. ಪೂಜೆ ಎಲ್ಲ ಮಾಡಿ ಹೋಗಿದ್ರು ನೋಡಿ. ಅಲ್ಲಿ ನಾವು ಮೇಲ್ ಡ್ಯಾಮಿಗೆ ಹೋಗಿದ್ವಲ್ಲ, ಅದು ಕಾಣಿಸ್ತಾ ಇದೆ ನೋಡಿ ಡ್ಯಾಮು. ಮೇಲೆ ಇತ್ಕೊಂಡ್ರೆ ಡ್ಯಾಮ್ ಎಲ್ಲ ಕಾಣುತ್ತೆ. ಈ ಥರ ಹಿಂದ್ಗಡೆಯಿಂದ ನೀರು ಹರ್ಕೊಂಡು ಹೋಗುತ್ತೆ ನೋಡಿ. ಇದು ಸೀದಾ ಭದ್ರಾ ಜಲಾಶಯಕ್ಕೆ ಹೋಗುತ್ತಂತೆ ನೀರು. ತುಂಬ ಫೋರ್ಸ್ಫುಲ್ ಇತ್ತು ರೀ ಇದು, ಸೌಂಡೆಲ್ಲ ತುಂಬ ಚೆನ್ನಾಗಿ ಕೇಳಿಸ್ತಿತ್ತು. ಆವಾಗ ಅಲ್ಲೇ ನಾನು ರೆಕಾರ್ಡ್ ಮಾಡ್ಕೊಳೋಣ ಅಂದ್ಕೊಂಡೆ. ವಾಯ್ಸಿಗೆ ಗಾಳಿ ಇದೆಯಲ್ಲ, ಗಾಳಿಗೆ ಅದು ನಾನು ಮಾತಾಡೋದು ಏನೂ ಕೇಳಿಸ್ಲೇ ಇಲ್ಲ, ಅದಕ್ಕೆ ಸುಮ್ಮನೆ ಆದೆ. ನೋಡಿ ಇಲ್ಲೆಲ್ಲ ಮಳೆ ಬಂದರೆ ಇಲ್ಲೆಲ್ಲ ಫುಲ್ ಕವರ್ ಆಗುತ್ತಂತೆ ನೀರು. ಇಲ್ಲಿ ತಿಂಗಳಿಗೊಂದ್ಸಲ ಪೂಜೆ ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ. ಶುಕ್ರವಾರ ಮಂಗಳವಾರನೂ ತುಂಬ ಜನ ಇರ್ತಾರೆ ಇಲ್ಲಿ. ನಾವು ಮಂಗಳವಾರ ಬಂದಿದ್ವಿ, ಸ್ವಲ್ಪ ಲೇಟಾಗಿ ಬಂದಿದ್ವಿ, 11:30 ಆಗಿತ್ತು. ಅದಕ್ಕೆ ಜನ ಇರಲಿಲ್ಲ ಅಷ್ಟು. ಬೆಳಗ್ಗೆ ಆಗಿದರೆ ತುಂಬ ಜನ ಇರ್ತಿದ್ರು. ದೇವರ ಬೆಳಕೆರೆ ಊರಿದೆಯಲ್ಲ, ಇದು ನಮ್ಮ ಮನೆಯವರ ಅಜ್ಜಿ ಊರಿದು. ತುಂಬ ಜನ ರಿಲೇಷನ್ಸ್ ಇದ್ದಾರೆ, ಅವ್ರ ಮನೆಗೆಲ್ಲ ಹೋಗಿದ್ವಿ. ಹಾಗೆ ಸ್ವಲ್ಪ ಅಲ್ಲಿ ಕ್ಲಿಪ್ಪಿಂಗ್ಸ್ ಹಾಕ್ತಿದ್ದೀನಿ ನೋಡಿ ಅಲ್ಲಿದ್ದು. ಅವರು ಅಡಿಕೆದೆಲ್ಲ ಗಿಡ ಈ ಥರ ಹಾಕ್ಕೊಂಡಿದ್ರು ಮನೆ ಮುಂದೆ. ಹಾಗೆ ನಿಂಬೆಹಣ್ಣಿಂದೊಂದು ದೊಡ್ಡ ಮರನೇ ಇತ್ತು. ಕರಿಬೇವು, ನಿಂಬೆಹಣ್ಣು, ದಾಸವಾಳ ಹೂವಿಂದೆಲ್ಲ ಹಾಕಿದ್ರು. ಹಸು ಎಲ್ಲ ಇಟ್ಕೊಂಡಿದ್ರು ಅವರು. ನೋಡಿ ಇದು ನಿಂಬೆಹಣ್ಣಿಂದು ಮರ, ಇದು ತುಂಬ ಚೆನ್ನಾಗಿತ್ತು. ಮಳೆ ಎಲ್ಲ ಬಂದಿತ್ತಲ್ಲ, ತುಂಬ ಚೆನ್ನಾಗಿತ್ತು ನಿಂಬೆಹಣ್ಣೆಲ್ಲ. ಮನೆಗೆ ಬರಬೇಕಾದ್ರೆ ತುಂಬ ನಿಂಬೆಹಣ್ಣೆಲ್ಲ ತೊಗೊಂಡು ಬಂದ್ವಿ ನಾವು. ಎಷ್ಟು ಫ್ರೆಶ್ ಆಗಿತ್ತು ಇದು ನಿಂಬೆಹಣ್ಣು ಎಲ್ಲ. ಹಸುಗಳು ಸಾಕಿದ್ರು, ಸಣ್ಣ ಕರು ಇತ್ತು. ನನ್ನ ಮಗ ಅಂತೂ ಕರು ಬಿಟ್ಟು ಬರೋಕ್ಕೆ ರೆಡಿ ಇರಲಿಲ್ಲ. ಇದು ನೋಡು, ಒಂದು ಮನೆಯಲ್ಲಿ ಹಸು ಸಾಕಿದ್ದಾರೆ. ಎರಡು ಮನೆ, 2ರಿಂದ 3 ಮನೆಗೆ ಹೋಗಿದ್ವಿ ನಾವು. ಇದು ಒಂದು ಮನೆಯಲ್ಲಿ 2 ಹಸು ಇತ್ತು, ಹಾಗೆ ಒಂದು ಕರು ಇತ್ತು.
ಹಾಗೆ ಅವ್ರ ಮಕ್ಕಳೆಲ್ಲ ಇದ್ದರು.
ಮಾಡು.
ಮಕ್ಕಳೆಲ್ಲ ಹಾಯ್ ನೋಡಿದ್ದು. ಅಥರ್ವನ್ ವಯಸ್ಸಿಂದೇ ಹುಡುಗಿ ಇತ್ತು, ಸೇಮ್ ಇತ್ತು ಅದು. ಇದು ಪುಟ್ಟ ಕರು ಇತ್ತು. ನನಗೆ ಈ ಥರ ಪುಟ್ಟ ಕರು ಅಂದರೆ ತುಂಬಾ ಇಷ್ಟ ಮುಟ್ಟೋದಕ್ಕೆಲ್ಲ. ನನ್ನ ಮಗನೂ ಅಷ್ಟೇ ತುಂಬ ಖುಷಿಯಿಂದ ಅದನ್ನೆಲ್ಲ ಮುಟ್ಟಿದ. ನಿಂಬೆಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ. ಅವರು ಅಡುಗೆ ಮಾಡಿದರು. ಈ ಬೆಂಡೆಕಾಯಿ ಎಲ್ಲ ಹುರಿದು ರೊಟ್ಟಿ, ಪಲ್ಯ, ಚಟ್ನಿ, ಅನ್ನ, ಸಾಂಬಾರು ಎಲ್ಲ, ಪಾಯಸ ಎಲ್ಲ ಮಾಡಿದರು. ಈ ಥರ ಕುಟ್ಟಿ ಮಾಡ್ತಾರಲ್ಲ ಹಳ್ಳಿಯಲ್ಲಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಈ ಗ್ಯಾಸ್ ಮೇಲೆ ಮಾಡೋದಕ್ಕಿಂತ ಈ ಥರ ಒಲೆ ಉರಿ ಹಚ್ಚಿ ಮಾಡ್ತಾರೆ ನೋಡಿ, ಅಡುಗೆಗಳು ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಇದೇ ಇಂಗ್ರೀಡಿಯೆಂಟ್ಸ್ ನಾವು ಹಾಕಿ ಮಾಡಿದ್ರೂ ಇಷ್ಟು ಟೇಸ್ಟ್ ಇರಲ್ಲ ಅಲ್ವಾ? ನನಗಂತೂ ನಾನು ಅವ್ರು ಮಾಡಿದ್ದ ಅಡುಗೆನೆಲ್ಲ ನೋಡಿದರೆ ನಮ್ಗೆ ಈ ಥರ ಮಾಡೋಕ್ಕೆ ಬರಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದರು ಅಡುಗೆ ಎಲ್ಲ. ಇದು ನೋಡಿ ಹೂವಿಂದು ಗಿಡ ತುಂಬ ಚೆನ್ನಾಗಿತ್ತು. ಹೂವೆಲ್ಲ ಕಟ್ ಮಾಡ್ಕೊಂಡಿದ್ರು ಅವರು. ಪಿಂಕ್ ಕಲರ್ ಹೂವು ತುಂಬ ಚೆನ್ನಾಗಿತ್ತಿದು ಹೂವು. ಹಾಗೆ ಬಸಳೆದು ಸೊಪ್ಪೊಂದು ಹಾಕಿದ್ದಾರೆ ನೋಡಿ, ಇದು ಕೆಂಪು ಬಸಳೆ. ಇದು ಮನೆ ಕಟ್ಟಿಸ್ತಾ ಇದ್ರು ಮೇಲೆ ಅವರು. ಇದು ಕರಿಬೇವಿನ ಗಿಡ ಹಾಕಿದ್ದಾರೆ. ಹಾಗೆ ಈ ಚೆಂಡು ಹೂವಿಂದು ಎಲ್ಲ ಥರದ ಹೂವಿನ ಗಿಡಗಳೆಲ್ಲ ಹಾಕ್ಕೊಂಡಿದ್ರು. ಹಳ್ಳಿ ಮನೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಖುಷಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ ಹಾಗೆ ಈ ಥರ ಸ್ಟೆಪ್ಸ್ ಇರುತ್ತೆ ನೋಡಿ, ಮೇಲೊಂದು ರೂಮ್ ಇರುತ್ತೆ. ಎಲ್ಲರೂ ಈ ಡ್ಯಾಮ್ ನೋಡೋಕೆ ಬಂದಿರ್ತಾರೆ ಆಲ್ಮೋಸ್ಟು, ಆದರೆ ಈ ದೇವಸ್ಥಾನ ಯಾರೂ ನೋಡಿರಲ್ಲ ಅಂತ ಅನಿಸುತ್ತೆ. ಯಾರಾದರೂ ಈ ಡ್ಯಾಮ್ ನೋಡೋಕೆ ಬಂದರೆ ಈ ದೇವಿ ದೇವಸ್ಥಾನ ಹಾಗೆ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನನ ಒಂದು ಸಲ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ. ನೀವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ ಈ ದೇವಿ ಸನ್ನಿಧಿಯಲ್ಲಿ. ಒಂದ್ಸಲ ಬಂದು ನೋಡಿ, ದೇವ್ರ ದರ್ಶನವೂ ಆಗುತ್ತೆ. ಈ ಥರ ತುಂಬ ಸುಂದರವಾದ ವ್ಯೂಸು ಸಿಗುತ್ತೆ ನಿಮಗೆ. ನೋಡಿ ಎಷ್ಟು ನೋಡೋಕೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಈ ಥರ ನೀರೆಲ್ಲ ಹರಿಯೋದು ನೋಡೋಕ್ಕೆ. ಒಂದ್ಸಲ ವಿಸಿಟ್ ಮಾಡಿ, ತುಂಬ ಖುಷಿಯಾಗುತ್ತೆ ನಿಮಗೂ ಕೂಡ. ಮಧ್ಯಾಹ್ನ ಮನೆಗೆ ಬಂದಮೇಲೆ ಈ ಪೇರ್ಲೆ ಹಣ್ಣಿಂದು ಮೋಹಿತೋ ಮಾಡಿದ್ದೆ. ನಮ್ಮ ಮನೇಲಿ ಮರ ಇದೆಯಲ್ಲ, ಅದರದ್ದು ಮೋಹಿತೋ ಮಾಡಿದ್ದೆ. ಹೇಗೆ ಮಾಡಿದ್ದೆ ಅಂತ ಈ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thanks for watching friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.